ರೀ, ನಿಮ್ಮ ಕತ್ತಲ್ಲಿರುವ ಚೈನ್ ಕೊಡಿ ಅಂತೆ.
ಹ್ಞೂ. ಯಾಕೆ?
ಬೇಕು, ನಾನೊಂದು ಮ್ಯಾಜಿಕ್ ಮಾಡ್ತೇನೆ ಇವತ್ತು. ಚೈನ್ ಮತ್ತೆ ಈ ಬಳೆ ಉಂಟು ನೋಡಿ, ಹಾ, ಇದರಲ್ಲಿ ಒಂದು ಮ್ಯಾಜಿಕ್ ಮಾಡ್ತೇನೆ.
ಹಾಂ, ಮ್ಯಾಜಿಕ್.
<laughs> ಭಾರಿ ಒಳ್ಳೆ ಮ್ಯಾಜಿಕ್ ಇದು. ಇಂಟರ್ನೆಟ್ ಅಲ್ಲೆಲ್ಲ ತುಂಬಾನೇ ವೈರಲ್ ಆಗಿದೆ.
ಹೌದಲ್ಲ?
ತುಂಬಾ ಜನರಿಗೆ ಇದನ್ನು ಹೇಗೆ ಮಾಡುದು ಅಂತ ಗೊತ್ತಿಲ್ಲ. ನೀವು ಕಂಡು ಹಿಡಿತೀರಾ ನೋಡುವ.
ನೋಡುವ.
<laughs> ನೋಡಿ, ಇದು ಸಿಂಪಲ್ ಚೈನ್ ಒಂದು, ಯಾವುದು ಸಹ ಚೈನ್ ಆಗ್ತದೆ. ಈ ಚೈನಲ್ಲಿ ಏನು ಎಂಥದ್ದು ಏನಿಲ್ಲ, ಮ್ಯಾಜಿಕ್ ಮಾಡುವಂಥದ್ದೇನಿಲ್ಲ, ನಾರ್ಮಲ್ ಚೈನ್. ಹಾಗೆ ಒಂದು ನಾರ್ಮಲ್ ಬಳೆ, ಬ್ಯಾಂಗಲ್. ಓಕೆ, ಈಗ ನೋಡಿ ನಾನೇನು ಮಾಡ್ತೇನೆ ಅಂತ.
ಹ್ಞೂ.
ಈ ಚೈನನ್ನು ಹೀಗೆ ಇಡ್ತಿದ್ದೇನೆ, ಹಾಂ, ಎಲ್ಲರೂ ನೋಡಿ.
ಹಾಂ ಹಾಂ.
ಇದು ಬ ಬಳೆ. ಏನು ಮಾಡ್ತೇನೆ ಅಂದರೆ ಈ ಬಳೆಯನ್ನು ಇದರೊಳಗೆ ಹಾಕ್ತೇನೆ.
ಹ್ಞೂ.
ಈಗ ನಾನು ಬಿಡ್ತೇನೆ. ಏನಾಯಿತು?
ಕೆಳಗೆ ಬಿತ್ತು.
ಹಾಂ, ಕೊಡಿ, ಕೆಳಗೆ ಬಿತ್ತು. ನೀವು ಟ್ರೈ ಮಾಡಿ ಒಮ್ಮೆ, ಏನು ಟ್ರಿಕ್ಸ್ ಇಲ್ಲ, ಗೊತ್ತಾಗಬೇಕಲ್ಲ.
ಹ್ಞೂ.
ಹಾಂ, ಇಲ್ಲಿ ಮಧ್ಯದಲ್ಲಿ ಇಡಿ. ಹಾಂ ಹಾಂ ಹ್ಞೂ ನೋಡಿ, ಹಾಂ ಬಿಡಿ.
ಈ ಥರನೇ ಆಗಲಿಕ್ಕೆಲ್ಲ.
ಓಕೆ, ಸೊ ಇದರಲ್ಲಿ ಏನಿಲ್ಲ, ಕೆಳಗೆ ಬಿತ್ತು.
ಕೆಳಗೆ ಬೀಳ್ತು.
ಈಗ ಈಗ ನೋಡಿ ಮ್ಯಾಜಿಕ್ ನೋಡಿ. ಈಗ ನಾನು ಮ್ಯಾಜಿಕ್ ಮಾಡ್ತೇನೆ. ಬಳೆ, ಚೈನ್, ಮ್ಯಾಜಿಕ್ ಡೈಲಾಗ್ ಹೇಳಿ.
ಯಾವುದು? ಗಿಲಿ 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 ಮ್ಯಾಜಿಕ್.
ಹಾಂ, ಹೂ ಆಬ್ರ ಕಡಾಬ್ರ ಎಲ್ಲ ಮ್ಯಾಜಿಕ್. ಓಕೆ, ಈಗ ಹಾಕಿದ್ದೇನೆ ನೋಡಿ, ಸರಿಯಾಗಿ ನೋಡಿ. ಈಗ ನೋಡಿ,
ಅದೇಗೆ?
ಇದು ಮ್ಯಾಜಿಕ್, ನಾನು ಮ್ಯಾಜಿಕ್ ಮಾಡಿದ್ದೇನೆ. ಆಬ್ರ ಕಡಾಬ್ರ ನೋಡಿ.
ಬೀಳುದಿಲ್ಲ ಅಲ್ಲ?
ನೀವು ಟ್ರೈ ಮಾಡಿ, ನೀವು ಟ್ರೈ ಮಾಡಿ. ಓಕೆ, ಸೊ ಈಗ ಅವರು ಟ್ರೈ ಮಾಡ್ತಾರೆ. ನಾನು ಮ್ಯಾಜಿಕ್ ಮಾಡಿ ತೋರಿಸಿದ್ದೇನೆ, ಈಗ ನೀವು ಮ್ಯಾಜಿಕ್ ಡೈಲಾಗ್ ಹೇಳಿ ಮಾಡಿ.
ಹಾಂ, ಗಿಲಿ ಗಿಲಿ ಮ್ಯಾಜಿಕ್.
ಆಬ್ರ ಕಡಾಬ್ರ.
ಮೆಲ್ಲ ಮೆಲ್ಲಿ
ನಿಮ್ದು ಮ್ಯಾಜಿಕ್ ಪವರ್ ಸಾಕಾಗೋದಿಲ್ಲ. ಸೊ ನಿಮ್ಗೆ ಕೂಡ ಒಂದು ಕುತೂಹಲ ಇರ್ಬೋದು, ಈ ಮ್ಯಾಜಿಕ್ ಟ್ರಿಕ್ ಅನ್ನ ಹೇಗೆ ಮಾಡೋದು ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ ನಿಮಗೆ. ನಾರ್ಮಲ್ ಆಗಿ ಯಾವ್ದಾದ್ರು ಒಂದು ಚೈನ್ ತಗೊಳ್ಬೇಕು, ಹಾಗೆ ಒಂದು ಬಳೆ. ಸೊ ಟ್ರಿಕ್ಸ್ ಇರುದು ನಾವು ಈ ಬಳೆಯನ್ನ ಯಾವ ರೀತಿ ಹಿಡಿತೀವಿ ಅಂತ ಹೇಳಿ. ಓಕೆ, ಕರೆಕ್ಟ್ ಆಗಿ ನೋಡಿ. ಸೊ ಈ ತರ ಹಿಡಿಬೇಕು ಬಳೆಯನ್ನ, ನೋಡಿ ಹೀಗೆ ಹಿಡಿಬೇಕು. ನಂತರ ಈ ಮಧ್ಯದ ಬೆರಳನ್ನ ಇದರ ಮೇಲೆ ಇಡಬೇಕು, ಈ ತರ ಹಿಡಿಬೇಕು, ಹೀಗೆ. ಗೊತ್ತಾಯ್ತಾ? ಈಗ ಇದನ್ನ ಇದರೊಳಗೆ ಹಾಕ್ಬೇಕು ನೋಡಿ, ಸರಿಯಾಗಿ ನೋಡಿ. ಈಗ ಇದನ್ನ ಬಿಡಬೇಕು, ಆದ್ರೆ ಬಿಡುವಾಗ ಒಂದು ಟ್ವಿಸ್ಟ್ ಇದೆ.
ಹ್ಞೂ.
ನೀವು ಡೈರೆಕ್ಟ್ ಆಗಿ ಹೀಗೆ ಬಿಟ್ರೆ ಅದು ಕೆಳಗೆ ಬೀಳುತ್ತೆ, ಮ್ಯಾಜಿಕ್ ಆಗಲ್ಲ. ನೀವು ಇದನ್ನ ಕೆಳಗೆ ಬಿಡುವಾಗ ಏನ್ ಮಾಡ್ಬೇಕು ಅಂದ್ರೆ ಈ ತರ ನೋಡಿ, ಈ ತರ ತಿರುಗಿಸಿ ಬಿಡ್ಬೇಕು, ಜಸ್ಟ್ ಫ್ಲಿಪ್ ಮಾಡ್ಬೇಕು ಈ ಬಳೆಯನ್ನ, ಗೊತ್ತಾಯ್ತಾ? ಇದು ಯಾರು ಬೇಕಿದ್ರು ಮಾಡ್ಬೋದು, ಮಕ್ಕಳು ಕೂಡ ಮಾಡ್ಬೋದು. ಜಸ್ಟ್ ಈ ಬಳೆ ಉಂಟು ನೋಡಿ, ನೋಡಿ ಈ ಬಳೆ ಉಂಟು ನೋಡಿ, ಫ್ಲಿಪ್ ಮಾಡ್ಬೇಕು.
ನೋಡಿ, ಫ್ಲಿಪ್ ಮಾಡಿದ ಕೂಡಲೇ ಅಲ್ಲಿಗೊಂದು ಗಂಟು ಬೀಳುತ್ತೆ. Easy magic. ಈಗ ನೀವು ಟ್ರೈ ಮಾಡ್ತೀರಾ?
ಆಯ್ತು.
ಓಕೆ, ನೋಡುವ ಇವರಿಗೆ ಈಗ ಗೊತ್ತಾಗ್ತದ ಅಂತ. ಯಾರು ಬೇಕಿದ್ರು ಮಾಡ್ಬೋದು, ಸಿಂಪಲ್ ಮ್ಯಾಜಿಕ್. ಇದನ್ನ ಮುಂದಕ್ಕೆ ಫ್ಲಿಪ್ ಮಾಡಿ. ಎಸ್, <laughs> ಗೊತ್ತಾಯ್ತಲ್ಲ ಈ ಚೈನ್ ಮತ್ತೆ ಬ್ಯಾಂಗಲ್ ಮ್ಯಾಜಿಕ್ ಯಾವ ರೀತಿ ಮಾಡ್ಬೋದು ಅಂತ.
ಹ್ಞೂ, ಆಯ್ತು.
ನೀವು ಕೂಡ ಬೇರೆಯವ್ರ ಜೊತೆ ಟ್ರೈ ಮಾಡಿ.